ಹಲೋ ಸ್ನೇಹಿತರೆ, ನಮಸ್ಕಾರ. ನಾವಿವತ್ತೆಲ್ಲಿ ಬಂದಿದ್ದೀವಿ ಗೊತ್ತಾ? ಮಿನರ್ವಾ ಸರ್ಕಲ್ ಹತ್ರ ಇರೋ NMH hotel ಅಂತ, New Modern Hotel, ಅಲ್ಲಿಗೆ ಬಂದಿದ್ದೀವಿ. ಇದು ತುಂಬ ದಿನದಿಂದ ಅನ್ಕೋತಾ ಇದ್ವಿ ಬರಬೇಕು ಅಂತ. ಅದು ಇವತ್ತು ಕೈಗೂಡಿದೆ ನಾವು ಇಲ್ಲಿಗೆ ಬರೋದು. ಇಲ್ಲಿ ಸಿಗ್ನೇಚರ್ ಡಿಶ್ ಏನಪ್ಪಾ ಅಂದರೆ ಮಸಾಲೆ ದೋಸೆ. ಅದನ್ನು ಕೇಳ್ಪಟ್ಟಿದ್ದೆ, ಇಲ್ಲಿ ದೋಸೆ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 7 ಗಂಟೆ ತನಕ ಇಲ್ಲಿ ಓಪನ್ ಇರುತ್ತೆ. ಸೊ ಒಂದಿನ ಟೇಸ್ಟ್ ನೋಡಿಲ್ಲ ಅಂತ ಕೊನೆಗೆ ಇವತ್ತು ಕೂಡ ಬಂದಿದೆ, ಹೋಗ್ಬೇಕು ಹೋಗ್ಬೇಕು ಅಂತ. ಸೊ ಒಳಗಡೆ ಹೋಗಿ ನೋಡೋಣ ಬನ್ನಿ ಹೇಗಿದೆ ಅಂತ. ಟೇಸ್ಟ್ ನೋಡಿ ನಿಮ್ಗೆ ಹೇಳ್ತೀನಿ ಒಂದೊಂದು ಡಿಶ್ ಏನಿದೆ ಅಂತ, ನಾವೇನು ಆರ್ಡರ್ ಮಾಡ್ತೀವಿ ಅಂತ. ಬನ್ನಿ ಹೋಗೋಣ. ಕೇಸರಿ ಬಾತು ತುಂಬ ಘಮ ಘಮ ಅಂತಿದೆ. ಲವಂಗ ಇದೆ, ಹಣ್ಣೇನೋ ಹಾಕಿದ್ದಾರೆ ಅನ್ಸುತ್ತೆ. ಒಂದು ರುಚಿ ಮಾಡಿ. ತುಪ್ಪದಲ್ಲಿ ಅಜ್ಜಿ ಎತ್ತದಂಗಿದೆ, ಎಲ್ಲ ಕರೆಕ್ಟಾಗಿದೆ. ಸ್ವೀಟು ಮೋಸ್ಟ್ಲಿ ಪೈನಾಪಲ್ ಹಾಕಿದ್ದಾರೆ ಅನ್ಸುತ್ತೆ. ಸೊ ಪೈನಾಪಲ್ದು ಫ್ಲೇವರ್ ಸಿಗ್ತಾ ಇದೆ ಬಾಯಿಗೆ, ಚೆನ್ನಾಗಿದೆ. ಇದು ಇಡ್ಲಿ ಡೀಪ್ ಸಾಂಬಾರು ತಗೊಂಡಿದ್ವಿ. ಇದು ತುಂಬ ಟೇಸ್ಟಿ ಆಗಿದೆ, ಬಿಸಿ ಬಿಸಿ ಆಗಿದೆ, ಸ್ವಲ್ಪ ಆರೋಗಿದೆ, ಅಂದರೆ ಫ್ಯಾನ್ ಗಾಳಿಗೆ ಆರೋಗಿದೆ, ಬಟ್ ತುಂಬಾ ರುಚಿಯಾಗಿದೆ. ಎಲ್ಲ ಉಪ್ಪು ಹುಳಿ ಖಾರ ಎಲ್ಲ ಅಚ್ಚುಕಟ್ಟಾಗಿದೆ, ಸೂಪರ್.
ನೆಕ್ಸ್ಟ್ ವಡೆ ಡಿಪ್ಪು. ಸಾಮಾನ್ಯ ಸೆಪ್ರೇಟ್ ಆಗಿದ್ರೆ ಸಾಂಬಾರು ಮತ್ತು ವಡ ಕ್ರಿಸ್ಪಿ ಕ್ರಿಸ್ಪಿ, ಇದು ಫುಲ್ ಡಿಪ್ ಆಗೋಗಿದೆ. ಏನಂತೀರಿ, ತುಂಬ ಸಾಫ್ಟ್ ಆಗಿದೆ. ಆದರೆ ಡಿಪ್ಪು ವಡ ತಿನ್ನೋ ಮಜಾನೇ ಬೇರೆ. ಕ್ರಿಸ್ಪಿಗೂ ಇದಕ್ಕೂ ಫುಲ್ ಎಲ್ಲ ಹೊಂದ್ಕೊಂಡ್ಬಿಟ್ಟಿದೆ ಡಿಪ್ ಮಾಡಿರೋದ್ರಿಂದ. ಸಾಂಬಾರ್ ಜೊತೆ ಈ ವಡ ತುಂಬ ಟೇಸ್ಟಿಯಾಗಿದೆ. ನೆಕ್ಸ್ಟ್ ಬಂದು ಮಸಾಲೆ ದೋಸೆ. ಇಲ್ಲಿಗೆ ತುಪ್ಪದ ಘಮ ಘಮ ಅಂತ ಬರ್ತಾ ಇದೆ. ಮಧ್ಯದಲ್ಲಿ ಆಲೂಗೆಡ್ಡೆ ಪಲ್ಯ, ಇದನ್ನ ಚಟ್ನಿ ಜೊತೆ ಹಾಕೊಂಡು, ಅವರಂದ್ರೆ ಸ್ವಲ್ಪ ಸಾಂಬಾರ್ ಲೇಟ್ ಅಂತ ಚಟ್ನಿ ಇದು ನೋಡಿ ತಡೆಯೋಕ್ಕಾಗಲಿಲ್ಲ, ಸೊ ಟ್ರೈ ಮಾಡಿರ್ತೀನಿ. ತುಂಬ ಚೆನ್ನಾಗಿದೆ, ತುಂಬ ಕ್ರಿಸ್ಪಿ, ಜೊತೆಗೆ ಪಲ್ಯ ಪ್ಲಸ್ ಚಟ್ನಿ ಕಾಂಬಿನೇಷನ್ ಮಾತ್ರ ಸೂಪರ್ ಆಗಿದೆ. Yummy yummy dosa. ತಿಂಡಿ ಆದಮೇಲೆ ಕಾಫಿ ಕುಡಿದೇ ಇದ್ರೆ ತಿಂಡಿ ತಿಂದಿದ್ದ ಸ್ವಾದನೇ ಗೊತ್ತಾಗಲ್ಲ ಯಾರಿಗೂ. ಅದರಲ್ಲೂ ನಾನಂತೂ ಫಸ್ಟೇ ಕಾಫಿ ಪ್ರಿಯರು, ಕಾಫಿ ಕಂಪಲ್ಸರಿ ಇರಲೇಬೇಕು. ಸೊ ನೋಡೋಣ ಹೇಗಿದೆ ಅಂತ. ಆಹಾ, ಒಳ್ಳೆ decoction coffee, filter coffee, super coffee ಆಗಿದೆ.
ಭರ್ಜರಿ ಬ್ಯಾಟಿಂಗ್ ಆಯಿತು. ಹೊಟ್ಟೆ ತುಂಬ ಭಾರ ಭಾರ ಆಗ್ತದೆ. ಹೊರಗಡೆ ಮಳೆ, ಆ ವೆದರ್ಗೂ ಬಿಸಿ ಬಿಸಿ ಇಡ್ಲಿ, ದೋಸೆ, ಕಾಫಿಗೂ ಒಳ್ಳೆ ಅದ್ಭುತ ಕಾಂಬಿನೇಷನ್ನು. ತುಂಬ ಚೆನ್ನಾಗಿದೆ. ಇಲ್ಲಿ ಹೋಗೋಕೆ ವೆಯ್ಟ್ ಮಾಡ್ತಿದ್ವಿ, ಬಟ್ ಜೋರಾಗಿ ಮಳೆ ಬರ್ತಿದೆ. ನಿಜವಾಗ್ಲೂ ರೆಕಮೆಂಡಬಲ್ಲು. ಎಲ್ಲದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನನಗೆ ಇಲ್ಲಿ ಒಂಥರ ವಾರ್ಮ್ ಫೀಲ್ ಆಯಿತು. ನಾವು ಪಾರ್ಸಲ್ ಹೇಳಿದ್ರು ಸಹ ಪಾಪ ತಂದು ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು. ಏನಂತೀರಿ, ಪರ್ಸ್ನಲ್ ಟಚ್ ಇತ್ತು ಅಂತ ನನಗೆ ಅನ್ನಿಸ್ತು. So recommendable place, must visit ಅಂತ ಹೇಳ್ಬೋದು. Thank you.